ಅಂತಂದ್ಬಿಟ್ಟು ನನ್ನ ಮಕ್ಕಳನ್ನ ನನ್ನನ್ನೇ ಎಲ್ಲ ಹೊಡೆದು ವಿಚಿತ್ರವಾಗಿ ಬೇಕಾದಂಗೆ ಕಲ್ಲು ದಡಿಲೆಲ್ಲ ಹೊಡೆದು ಕೇಳೋರು ಹೇಳೋರು ಯಾರೂ ಇಲ್ಲ. ಮತ್ತೆ ಹೋಗಿ ನಾವು ಪೊಲೀಸ್ ಸ್ಟೇಷನ್ಗೆ ನಾವು ತಿರ್ಗಾ ಫೋನ್ ಮಾಡಿದ್ವಿ, ಬನ್ನಿ ಸರ್ ನಮ್ಗೆ ಹಿಂಗೆ ಹೊಡಿತವ್ರೆ ಅಂತ.
ರಾಜ್ಯದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಜೊತೆಗೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಸತ್ತು ಹೋಗಿದೆ ಅನ್ನೋದು ಬಟ ಬಯಲಾಗಿದೆ. ಎಸ್, ನೀವು ನೋಡ್ತಿರೋ ಈ ಹೆಂಗಸಿನ ಹೆಸರು ಜಯಮ್ಮ ಅಂತ. ಹೀಗೆ ಇಬ್ಬರು ಅಂಗವಿಕಲ ಮಕ್ಕಳೊಂದಿಗೆ ಜೀವ ಬೆದರಿಕೆಯಲ್ಲಿ ಮೈಸೂರಿನತ್ತ ಓಡಿ ಹೋಗಿ ರಕ್ಷಣೆ ಬೇಡಿದ್ದಾರೆ. ಚೆಲುವರಾಜು ಹಾಗೂ ರವಿ ಸಿಜೆ ಹೆಸರಿನ ಇಬ್ಬರು ಮಕ್ಕಳು ಸೇರಿ ಈಕೆಯನ್ನ ಮನಸ್ಸೋ ಇಚ್ಛೆ ಥಳಿಸಿದ್ದು ಮಂಡ್ಯ ಜಿಲ್ಲೆ Arakere Hobli ಚನ್ನಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಮೈಸೂರಿನ ಖಾಸಗಿ ಹೋಟೆಲ್ ಒಂದರಲ್ಲಿ ಕೂಲಿ ಕೆಲಸ ಮಾಡುವ ಜಯಮ್ಮ 9 ವರ್ಷದ ಹಿಂದೆ 30,000 ರೂಪಾಯಿ ಹಣವನ್ನ ಸಾಲ ಅಂತ ಪಡೆದಿದ್ರಂತೆ. ಸಾಲ ಪಡೆದ 6 ತಿಂಗಳ ಬಳಿಕ ಸಾಲವನ್ನ ಹಿಂತಿರುಗಿಸಲಾಗಿತ್ತಂತೆ. ಇದಾದ 4 ತಿಂಗಳ ಬಳಿಕ ಬಡ್ಡಿ ನೀಡುವಂತೆ ಸಾಲ ಕೊಟ್ಟಿದ್ದ ಅದೇ ಗ್ರಾಮದ ಪ್ರೇಮ, ಜವರೇಗೌಡ, ಸುಜಯ್, ವಿಜಯ್ ಹೆಸರಿನ ನಾಲ್ವರು ಕ್ಯಾತೆ ತೆಗೆದು ಜಗಳ ತೆಗೆದಿದ್ದಾರೆ. ಸಾಲ ಪಡೆಯುವ ವೇಳೆ ನೀಡಿದ್ದ ಚಾಪ ಕಾಗದ ಹಿಡಿದು ನಡೆದಿದ್ದ ಗಲಾಟೆಯನ್ನ ಊರಿನ ಮುಖಂಡರು ಅವತ್ತು ಬಗೆಹರಿಸಿದ್ರು. ಬರೋಬ್ಬರಿ ಇದಾದ 8 ವರ್ಷಗಳ ನಂತರ ಈಗ ಮತ್ತೆ ಇದೇ ವಿಷಯಕ್ಕೆ ಜಗಳ ತೆಗೆದು ಜಯಮ್ಮ ಹಾಗೂ ಆಕೆ ಇಬ್ಬರು ಅಂಗವಿಕಲ ಮಕ್ಕಳಿಗೆ ಮನಸ್ಸೋ ಇಚ್ಛೆ ಥಳಿಸಲಾಗಿದೆ. ಹಲ್ಲೆಗೊಳಗಾದ ಜಯಮ್ಮ ಠಾಣೆಗೆ ತೆರಳಿ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಬೇಳೆ ಅವರು ದೂರನ್ನ ಗಂಭೀರವಾಗಿ ಪರಿಗಣಿಸದ ಕಾರಣ ಜಯಮ್ಮ ಪ್ರಾಣ ಬೆದರಿಕೆಯಿಂದ ತನ್ನ ಇಬ್ಬರು ಅಂಗವಿಕಲ ಮಕ್ಕಳೊಂದಿಗೆ ಮೈಸೂರಿನತ್ತ ಪ್ರಯಾಣ ಬೆಳೆಸಿದ್ದಾರೆ. ವಿಷಯ ತಿಳಿದ Vishwakarma ಸಮಾಜದ ಮುಖಂಡರು ಘಟನೆಯ ಸಂಪೂರ್ಣ ಚಿತ್ರಣ ತಿಳಿದು ಭಾರಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮನಸ್ಸೋ ಇಚ್ಛೆ ಥಳಿಸಿದ ಆರೋಪಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡು ಹಲ್ಲೆಗೊಳಗಾದ ಮಹಿಳೆಗೆ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿದ್ದಾರೆ.
ಮಾಡಿದ್ವಿ. ಆ ಸಾಲ 30,000 ರೂಪಾಯಿ ನಾವು ಸಾಲ ಇಸ್ಕೊಂಡಿದ್ದು. ಆದರೂ ಆ ಸಾಲನ ನಾವು ಬಡ್ಡಿಗೆ ಅಂತ ಇಸ್ಕೊಂಡಿದ್ದು. ಮತ್ತೆ ನಾವು ಅಸಲು ಕೊಟ್ಬಿಟ್ಟು ಬಡ್ಡಿ ಕಟ್ಟೋಕ್ಕಾಗಲ್ಲ ಅಂತ ಹೇಳಿದ್ವಿ. ಆದರೂ ಹ್ಞೂ ಅಂತ ಅಂದ್ಬಿಟ್ಟು ನಮ್ಮ ಕೈಲಿ ಪತ್ರ ಬರ್ಸ್ಕೊಂಡು ಆ ಪತ್ರ ಅಂತ ಕೊಡಲೇಬೇಕು ನೀವು ಬಡ್ಡಿನ ಅಂತಂದ್ಬಿಟ್ಟು ನಮಗೆ ಬಂದು ಮತ್ತೆ ನಮಗೆ ಹೊಡೆದ್ರು. ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ವಿ. ಆ ಕಂಪ್ಲೇಂಟ್ ಕೊಟ್ಟಿದ ಮೇಲೂ ಸುಧಾ ಹೋಗ್ಬಿಟ್ಟು ತಿರ್ಗಾ ಆಯಿತು ಅವ್ರ ಮೇಲೆ ಏನೂ ನಾವು ಮಾಡಿಕ್ಕಿಲ್ಲ, ನಾವು ತಿರ್ಗಾ ನಮ್ಮ ಪತ್ರ ಕೊಟ್ಬಿಟ್ಟು ನಾವು ದುಡ್ಡು ಇಸ್ಕೊತೀವಿ ಅಂದ್ಬಿಟ್ಟು ದುಡ್ಡು ಇಸ್ಕೊಂಡು ಪತ್ರ ಅಲ್ಲೇ ಕೊಟ್ಬಿಟ್ಟು ಜಾಮೀನ್ಗೆ ಹೇಳಿದ್ರು. ಆಯಿತು ನಾವು ಏನೂ ಮಾಡಲ್ಲ ಅವ್ರಿಗೆ ಅಂತ ಮತ್ತೆ ಬಂದು ತಿರ್ಗಾ ಹೇಳ್ದಪ್ಪ ನಮಗೆ ದಬ್ಬಾಳಿಕೆ ಮಾಡಿ ನನ್ನ ಮಕ್ಳಿಗೆ ನನಗೆ ಎಲ್ಲ ಹೊಡೆದು, ಯಾರನ್ನು ಕರ್ಕೊಬರ್ತೀರ ಕರ್ಕೊಬನ್ನಿ, ನೀವೇನೂ ಮಾಡೋಕ್ಕಾಗಲ್ಲ ನಮ್ಮನ್ನ ಅಂತಂದ್ಬಿಟ್ಟು ನನ್ನ ಮಕ್ಕಳನ್ನ ನನ್ನನ್ನೇ ಎಲ್ಲ ಹೊಡೆದು ವಿಚಿತ್ರವಾಗಿ ಬೇಕಾದಂಗೆ ಕಲ್ಲು ದಡಿಲೆಲ್ಲ ಹೊಡೆದು ಕೇಳೋರು ಹೇಳೋರು ಯಾರೂ ಇಲ್ಲ. ಮತ್ತೆ ಹೋಗಿ ನಾವು ಪೊಲೀಸ್ ಸ್ಟೇಷನ್ಗೆ ನಾವು ತಿರ್ಗಾ ಫೋನ್ ಮಾಡಿದ್ವಿ, ಬನ್ನಿ ಸರ್ ನಮ್ಗೆ ಹಿಂಗೆ ಹೊಡಿತವ್ರೆ ಅಂತ.
ಹೊಡಿದವ್ರೆ ಅಂತ ಬಂದು ಹೇಳಿದಾಗ ಅವರು ಬಂದು ಏನಮ್ಮ ಅಂತ ಕೇಳಿದ್ರು. ಆವಾಗ ಅವರು ಆಂಬುಲೆನ್ಸ್ ಮಾಡಿ ಅರಕೆರೆಗೆ ಕಳಿಸಿದ್ರು. ತಿರ್ಗಾ ಅರಕೆರೆಯಿಂದ ಆಗೋದಿಲ್ಲ ಅಂದ್ಬಿಟ್ಟು ಪಟ್ನ ಕಳಿಸಿ, ಪಟ್ನದಿಂದ ಮೈಸೂರು ಹೋಗಿ ಮತ್ತೆ ಬಂದು ನಾವು ಅರಕೆರೆಯಲ್ಲಿ ಕಂಪ್ಲೇಂಟ್ ಕೊಟ್ವಿ. ಅಲ್ಲಿ ಕಂಪ್ಲೇಂಟಲ್ಲಿ ಮತ್ತೆ ನಾವು ಇದು ಮಾಡ್ತೀವಿ ಹೋಗಮ್ಮ ಅಂತ ಅಂದ್ಬಿಟ್ಟು ಅವ್ರು ತಗೊಂಡೋಗಿ ಇದು ಮಾಡಿದ್ರು. ನಮಗೇನೂ ಕ್ರಮ ತೋರಿಸಿಲ್ಲ. ನಮಗೇನು ಅನ್ನೋದೇ ಗೊತ್ತಿಲ್ಲ. ಅವ್ರು ಬಂದು ಏನೂ ಆಕ್ಷನೇ ತಕ್ಕಂದಿಲ್ಲ ನಮಗೆ. ನನಗೆ ಮತ್ತೆ ನನ್ನ ಮಕ್ಳಿಗೆ 3 ಜನನೂ ಹೊಡೆದವ್ರೆ. ಏನು ಅಂತ ಗೊತ್ತಾಗಿಲ್ಲ. ನಿಮ್ಮಿಂದ ನಮ್ಗೆ ಏನು ಹೆಲ್ಪ್ ಮಾಡ್ತೀರಾ ನೀವೇ ನಮಗೆ ಸಹ ಹೇಳಿ. ಅವರು ಪೊಲೀಸ್ನವರು ಬಂದು ನಮಗೇನು ಕ್ರಮ ಕೇಳಿಲ್ಲ. ಇವಾಗ ನಾವು ಮಂಗಳವಾರ ಕೊಟ್ಟಿರೋದು, ಮಂಗಳವಾರದಿಂದ ನೋಡಿದ್ವಿ. ಮಂಗಳವಾರದಿಂದ ಅವ್ರು ಏನೂ ಬಂದು ನಾವು ಆಕ್ಷನ್ ಮಾಡಿಲ್ಲ. ನಾಳೆ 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 ಬರ್ತಾರಮ್ಮ ಬರ್ತಾರಮ್ಮ ಅಂತ ಬಂದಿಲ್ಲ. ಅವರು ಬರಲಿಲ್ಲ ಅನ್ನೋಕ್ಕೋಸ್ಕರ ನಿಮ್ಮ ಹತ್ರ ನಾವು ಕೇಳ್ಬೇಕು ಬಂದಿದ್ದೀವಿ. ಬಟ್ಟೆ ಬರೀ ಎಲ್ಲ ಹರ್ದು ಕಲ್ಲು ಗುಂಡು ಬಾಕ್ಸು ಗಡಿಲೆಲ್ಲ ಹೊಡೆದು ನೋಡಿ ಎಲ್ಲ ನೋಡಿ. ನಮಗೆ ಊರಲ್ಲಿ ನಮ್ಗೆ ಯಾರೂ ಸಹಾಯ ಮಾಡೋರೇ ಇಲ್ಲ, ದಿಕ್ಕೇ ಇಲ್ಲ ನಮಗೆ, ಅಮಾಯಕರು. ನನ್ನ ಮಗ ಹ್ಯಾಂಡಿಕ್ಯಾಪು, ಒಬ್ಬನ ಮಗನ ಕಟ್ಕೊಂಡು ಸಾಕ್ತೀವಿ, 3 ಜನಕ್ಕೂ ಹೊಡೆದಿದ್ದಾರೆ. ಕಲ್ಲಲ್ಲೆಲ್ಲ ಹೊಡೆದು ಮೈಯೆಲ್ಲ ಕಿತ್ತಾಕಿ 3 ಜನ ಅವರು ಅವ್ವ ಮಕ್ಕಳೆಲ್ಲ. ನಮ್ಗೆ ಯಾರು ಅನ್ನೋರೇ ದಿಕ್ಕಿಲ್ಲ. ನೀವೇ ರಕ್ಷೆ ಕೊಡಬೇಕು ನಮಗಂತೂ. ಇದನ್ನೇ ನಾನು ಕೇಳ್ಕೊತಿರೋದು. ನಾಳೆ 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 ಅನ್ಕೊಬಂದು ನಮ್ಗೆ ಯಾವುದು ದಿಕ್ಕೇ ಇಲ್ಲ. ಎಲ್ಲ ಕಲ್ಲಲ್ಲೆಲ್ಲ ಕೆಚ್ಚಿ ಇಲ್ಲೆಲ್ಲ ಒಂದು ತೂತು ಮಾಡಿ ಎಲ್ಲ ಅದು ಯಾವ್ದ್ರಲ್ಲಿ ತುತ್ತವ್ರೆ ಅಂತ ಗೊತ್ತಿಲ್ಲ. ನಾವು ಇದೇ ಕೇಳ್ಕೊತಾ ಇರೋದು. ನಮಗೆ ಏನು ರಕ್ಷಣೆನ ಕೊಡ್ತೀರೋ ನಮಗೆ ಕೊಡಿ, ಇಷ್ಟನ್ನೇ ನಾವು ಕೇಳ್ಕೊತಿರೋದು ಅಷ್ಟೇ. ನೋಡಿ ಹೆಂಗೆಲ್ಲ ಹರ್ದಾಕಿ ಕೆಳಕ್ಕೆಲ್ಲ ಮುಂದೆಲ್ಲ ಹಿಡ್ಕೊ ಕಲ್ಗೆಲ್ಲ ಗುದ್ದಿ ಕೆಚ್ಚಾಕಿ ಮಚ್ಚೆಲ್ಲ ತಗೊಬಂದು ಯಾರು ಬರ್ತಾರೋ ಬರಲಿ ಕೊಲೆ ಮಾಡ್ತೀನಿ, ನಿಮ್ಮನ್ನ ಇಲ್ಲಿ ಇರಿಸ್ಕೊಡೋದೇ ಇಲ್ಲ, ಏನು ಮಾಡ್ತೀವಿ ಅಂತ ನನ್ನ ಮಕ್ಕಳನ್ನ ನನ್ನನ್ನೆಲ್ಲ ಹೊಡೆದ್ರು. 10 ಲಕ್ಷ 10 ಲಕ್ಷ ಆದರೂ ತೀರೋಗ್ಲಿ ನಿಮ್ಮಿಂದ, ಕೊಲೆನೇ ಮಾಡ್ಬಿಟ್ಟು ಹೋಯ್ತೀನಿ, 10 ಲಕ್ಷ ತೀರೋದ ನಿಮ್ಮಿಂದ ಅಂತಾರೆ. ನಮಗೇನು ಗೊತ್ತಾಗೋದಿಲ್ಲ. ನಾವು ಹೋಟ್ಲಿಗೆ ಹೋಗಿ ಜೀವನ ಮಾಡೋರು ಅಮಾಯಕರು ನಾವು. ನಿಮ್ಮಿಂದನೇ ನಮಗೆ ರಕ್ಷಣೆ ಬೇಕು ನಮಗೆ. ನಾಳೆ ದಬ್ಬಕ್ಕೆ ಹಾಕವ್ರೆ ನಿಮ್ಮನ್ನ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಕೊಲೆ ಮಾಡ್ತೀವಿ, ಯಾರು ಬರ್ತಾರೆ ನಿಮ್ಮ ಸಪೋರ್ಟಿಗೆ ನೋಡ್ತೀವಿ ಅಂತಾರೆ. ನನ್ನ ಮಗ ಒಬ್ಬ ಚಿಕ್ಕವನು, ಹ್ಯಾಂಡಿಕ್ಯಾಪು ದೊಡ್ಡವನು, ಅವನಿಗೂ ಹೊಡೆದು ನನ್ನ ದೊಡ್ಡ ಮಗನಿಗೆ ಚಿಕ್ಕ ಮಗನಿಗೆ 3 ಜನ Vishwakarma ಜನಕ್ಕೆ ಸೇರಿದವರು ನಾವು.
Vishwakarma ಜನಾಂಗಕ್ಕೆ ಸೇರಿದವರು.
ನಿಮ್ಮಿಂದ ಏನು ರಕ್ಷಣೆ ಕೊಡ್ತೀರಾ ಕೊಡಿ ಅಷ್ಟೇ. ನಿಮ್ಮ ಹತ್ರ ಬಂದಿದ್ದೀವಿ, ಕೇಳ್ಕೊತಿದ್ದೀವಿ ದಯವಿಟ್ಟು.
ಇವತ್ತಿನ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ DCC general secretary ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಏನಿವತ್ತು Mandya ಜಿಲ್ಲೆ Arakere Hobli channahalli ಗ್ರಾಮದ ನಿವಾಸಿಗಳಾದ ಜಯಮ್ಮ ಮತ್ತು ಚೆಲುವರಾಜು ರವಿ ಅಂತಕ್ಕಂಥವ್ರ ಮೇಲೆ ಅದೇ ಗ್ರಾಮದ ಜವರೇಗೌಡ, ಪ್ರೇಮ, ಸುಜಯ್, ವಿಜಯ್ ಅನ್ನೋರು ಈ ಮಂಗಳವಾರ ದಿನ ಇವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಮಚ್ಚು ಮತ್ತೆ ಸುರ್ಗಿ ಕೋಲ್ನಿಂದ ಹಾಗೆ ಕಲ್ಲು ಇತರೆ ಇನ್ನಿತರೆ ವಸ್ತುಗಳಿಂದ ಇವ್ರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸ್ತಕ್ಕಂಥದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆರಗೋಡ್ನ ಪೊಲೀಸ್ ಸ್ಟೇಷನ್ ಹೋಗಿ ಇವರು ದೂರು ಕೊಟ್ಟಿದ್ದಾರೆ. ಅರಕೆರೆಯಲ್ಲಿ ದೂರು ಕೊಟ್ಟಿದ್ದಾರೆ, ಅರಕೆರೆ ಪೊಲೀಸ್ ಸ್ಟೇಷನಲ್ಲಿ. ಅಲ್ಲಿ ಅರಕೆರೆ ಪೊಲೀಸ್ ಸ್ಟೇಷನ್ನ PSI ಬೇಳೇರವರು ದೂರು ಕೊಟ್ಟರು ಸಹ ಬೇಕಾಬಿಟ್ಟಿ FIR ಮಾಡೋ ಮೂಲಕ ಇವ್ರಿಗೆ ಯಾವುದೇ ರೀತಿಯ ರಕ್ಷಣೆ ಕೊಡದೆ ಅವ್ರಿಗೆ ಇವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥವ್ರಿಗೆ ಯಾವುದೇ ರೀತಿಯ ಅವ್ರ ಮೇಲೆ ಕಾನೂನು ಕ್ರಮ ಕೂಡ ವಹಿಸಿ ಇವರಿಗೆ ಸರಿಯಾದ ರೀತಿಯಲ್ಲಿ ಇವರಿಗೆ ವರ್ತಿಸ್ತಕ್ಕಂಥ ಕೆಲಸ ಮಾಡಿಲ್ಲ. ಹಾಗಾಗಿ ಇವರು ಸಮಾಜವನ್ನು ಮೊರೆ ಹೋಗ್ತಕ್ಕಂಥದ್ದಕ್ಕೆ ಮುಂದಾಗಿದ್ದಾರೆ. ಇವತ್ತು ನಮ್ಮ ಹತ್ರ ಇವರು ಬಂದು ಇವರ ಅಳಲನ್ನ ಮತ್ತೆ ಇವ್ರಿಗಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಇವರು ನಮ್ಮ ಹತ್ರ ಹೇಳ್ಕೊಂಡಾಗ ನಾವು ಅದಕ್ಕೆ ಸಂಬಂಧಪಟ್ಟವ್ರ ಹತ್ರ, ಅರಕೆರೆ ಪೊಲೀಸ್ PSI ಅವ್ರ ಹತ್ರ ನಾವು ಮಾತನಾಡಿ ಅವ್ರ ಹತ್ರ ಕೇಳಿದಾಗ ಅವರು ನನ್ನನ್ನು ಕೂಡ ಪ್ರಶ್ನೆ ಮಾಡಿದ್ರು. ಸರ್, ಅಲ್ಲಿ ನಾವು ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ಕಂಪ್ಲೇಂಟನ್ನು ಆಧರಿಸಿ FIR ಮಾಡಿದ್ದೀನಿ ಅಂತ ಹೇಳಿದಾಗ ನಾನು ಅವ್ರಿಗೆ ಹೇಳಿದೆ, ಇವರಿರ್ತಕ್ಕಂಥ ಅಲ್ಪಸಂಖ್ಯಾತರು ಇವರು, Vishwakarma ಜಾತಿಗೆ ಸೇರಿದವರು ಇವರು, ಬೆರಳಿಕೆ ಎಷ್ಟಿದ್ದಾರೆ ಅಲ್ಲಿ, ಆದರೂ ಕೂಡ ಒಮ್ಮನ್ಗಾಗಿರ್ತಕ್ಕಂಥ ಇವತ್ತಿನ ವಸ್ತುಸ್ಥಿತಿ ಏನಿದೆ ಅದನ್ನು ಆಧಾರದ ಮೇಲೆ ನೀವು ಸರಿಯಾದ ರೀತಿ FIR ಮಾಡೋ ಮೂಲಕ ಇವ್ರಿಗೆ ರಕ್ಷಣೆ ಕೊಡೋದ್ರ ಜೊತೆಗೆ ಹಲ್ಲೆ ಮಾಡಿದವ್ರ ಮೇಲೆ ವಿರುದ್ಧ ಮಾಡಿದವ್ರ ಮೇಲೆ ಕ್ರಮ ಜರುಗಿಸಬೇಕಾಗಿತ್ತು, ಅವ್ರನ್ನ ಕಾನೂನಲ್ಲಿ ಶಿಕ್ಷೆಗೆ ವಿಧಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ಆದ್ರೂ ಕೂಡ ನೀವು ಮಾಡ್ತಕ್ಕಂಥದ್ದಕ್ಕೆ ಮುಂದಾಗಿಲ್ಲ, ಎಷ್ಟು ಸಮಂಜಸ ಅನ್ನೋ ಪ್ರಶ್ನೆ ಮಾಡಿದಾಗ ಅವರು ಇಲ್ಲ ಸಹ ಏನೋ ನ್ಯೂನತೆ ಆಗಿದೆ, ನಾ ಈ ಕೂಡಲೇ ಅವ್ರ ಬಗ್ಗೆ ನಾನು ಕ್ರಮ ವಹಿಸ್ತೀನಿ, ಅವ್ರ ರಕ್ಷಣೆ ಕೊಡೋ ಕೆಲಸ ಮಾಡ್ತೀನಿ, ಹಲ್ಲೆ ಮಾಡಿದವ್ರ ವಿರುದ್ಧ ಕ್ರಮ ಜರುಗಿಸ್ತೀನಿ ಅಂತೇಳಿ ಇವತ್ತು ಮುಂದಾಗಿದ್ದಾರೆ. ಹಾಗಾಗಿ ಒಬ್ಬ ಅಬಲೆ ಹೆಣ್ಣಿನ ಮೇಲೆ ಇವತ್ತು 9 ವರ್ಷಗಳ ಹಿಂದೆ ಈ ಅಮ್ಮ ದುಡ್ಡು ಇಸ್ಕೊಂಡಿದ್ರು 30,000 ರೂಪಾಯಿ ಅನ್ನೋದನ್ನ ಆಧಾರವಾಗಿ ಇಟ್ಕೊಂಡು ದುಡ್ಡನ್ನು ಇವರಿಂದ ವಾಪಸ್ ಮರುಪಾವತಿ ಮಾಡಿಸ್ಕೊಂಡು ಮೂಲಕ ಇಸ್ಕೊಂಡಿದ್ರು ಸಹ ಈಗ ಮೊನ್ನೆ ಮೊನ್ನೆ ಮಂಗಳವಾರ ದಿನ ನೀವು 1 ಲಕ್ಷ ಕೊಡಬೇಕು, ನಾನು ಕೊಡು, ಇಲ್ಲ ಅಂತ ಹೇಳಿದ್ರೆ ನಿನ್ನ ಮೇಲೆ ನಿನ್ನ ಮತ್ತು ನಿನ್ನ ಕುಟುಂಬ ಇಡೀ ಮುಗಿಸ್ತೀನಿ ಅಂತೇಳಿ ಇವ್ರ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ, ಇವ್ರ ಮೇಲೆ ಹೊಡೆದಿದ್ದಾರೆ, ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಆದ್ರೂ ಕೂಡ ಇವರು ಇವತ್ತು ಮನನೊಂದು ಇವತ್ತು ಪ್ರಾಣ ಬೆದರಿಕೆಯಿಂದ ಬೆದರಿ ಇವತ್ತು ಎದುರ್ಕೊಂಡು ಇವತ್ತು ಇಲ್ಲಿ ಬರ್ತೀವಿ ನಮ್ಮನ್ನ ಮೊರೆ ಹೋಗಿರ್ತಕ್ಕಂಥದ್ದು ಇವತ್ತಾಗಿದೆ. ಹಾಗಾಗಿ ಏನು ಇವತ್ತು ಇಷ್ಟೊಂದು ಕಾನೂನು ಇದ್ರೂ ಕೂಡ ಇವತ್ತು ಇವರು ಕಾನೂನನ್ನ ಹೊರತುಪಡಿಸಿ ಇವತ್ತು ಅನಧಿಕೃತವಾಗಿ ಕಾನೂನು ಬಾಹಿರವಾಗಿ ಇವ್ರ ಮೇಲೆ ಮಾಡಿರ್ತಕ್ಕಂಥದ್ದು ಎಷ್ಟು ಸಮಂಜಸ? ಇವರು ದುಡ್ಡೇ ಒಂದ್ ವೇಳೆ ಕೊಡಬೇಕಾಗಿದ್ರು ಕಾನೂನಲ್ಲಿ ಕ್ರಮ ಜರುಗಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕಾಗಿತ್ತು, ಪೊಲೀಸರ ಮೊರೆ ಹೋಗಬೇಕಾಗಿತ್ತು ಅಥವಾ ಕಾನೂನು ಮೊರೆ ಹೋಗಬೇಕಾಗಿತ್ತು. ಆದರೂ ಕೂಡ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಇವತ್ತು ಖಂಡನೀಯ, ಇವ್ರು ಖಂಡಿಸ್ತಾ ಇದ್ದೀವಿ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ, ಮಾನ್ಯ ಗೃಹ ಸಚಿವರ ಹತ್ರ ಮಾತನಾಡಿ, ಅಲ್ಲಿ ಮಂಡ್ಯ ಉಸ್ತುವಾರಿ ಸಚಿವರಂತ ಸನ್ಮಾನ್ಯ ಶ್ರೀ ಚಲುವರಾಯ ಸ್ವಾಮಿ ಅವರ ಹತ್ರ ಮಾತನಾಡಿ, ನಮ್ಮ ಸಮಾಜದ ನೇತಾರರು ಅಥವಾ ನಮ್ಮ ಸಮಾಜದ ಮಾಜಿ ವಿಧಾನ ಪರಿಷತ್ ಸದಸ್ಯರು ಆದಂಥ ಸನ್ಮಾನ್ಯ ಶ್ರೀ KP ನಂಜುಂಡಿಯವರ ನೇತೃತ್ವದಲ್ಲಿ ಈಗಾಗಲೇ ನಾವು ಸಭೆಗಳು ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಉಗ್ರ ಹೋರಾಟವನ್ನ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವು ಸಿದ್ಧತೆಗೊಳಿಸ್ತಾ ಇದ್ದೀವಿ. ಹಾಗಾಗಿ ಈ ಮೈಸೂರು ಮಂಡ್ಯ ಜಿಲ್ಲಾಡಳಿತ ಈಗ ಎಚ್ಚೆತ್ಕೊಂಡು ಈ ಕೂಡಲೇ ಈ ಸಮಾಜಕ್ಕೆ ರಕ್ಷಣೆ ಕೊಡದೆ ಹೋದ್ರೆ, ಹಲ್ಲೆ ಮಾಡಿರೋರ ಬಗ್ಗೆ ಕ್ರಮ ಜರುಗಿಸಕ್ಕಂತ ಆರಕ್ಷಕರು ಮುಂದಾಗದೆ ಹೋಗಿದ್ರೆ, ಮುಂದಾಗಿಲ್ಲ ಅಂತ ಹೇಳಿದ್ರೆ ನಾವು ಹೋರಾಟಕ್ಕೆ ಕರೆ ಕೊಡ್ತಕ್ಕಂಥದ್ದು ಅನಿವಾರ್ಯ. ಹಾಗಾಗಿ ನಾವು ಇವರಿಗೆ ರಕ್ಷಣೆ ಕೊಡ್ಲಿಕ್ಕೆ ನಾವು ಮುಂದೆ ಬಂದಿದ್ದೀವಿ.